Hello, welcome back to my channel. ಹುಡುಗಿರು ಆಟೋ ಓಡಿಸೋದನ್ನ ಸೋಷಲ್ ಮೀಡಿಯಾಸಲ್ಲಿ ನೋಡ್ತಾ ಇದ್ದೆ. ಫಾರ್ the first time ನಾನೇ ಎಕ್ಸ್ಪೀರಿಯನ್ಸ್ ಮಾಡಿದೆ. ನನಗೆ ಈ ಥರ ಹುಡುಗಿರನ್ನ ನೋಡಿದ್ರೆ ತುಂಬ ಇನ್ಸ್ಪೈರ್ ಆಗುತ್ತೆ. ಅದು ಯಾವುದೇ ಫೀಲ್ಡ್ ಇರಲಿ, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ. ನಾನು ಅವ್ರನ್ನ ಮಾತಾಡಿಸ್ತಾ ಇರಬೇಕಾದ್ರೆ ಅವರೇ ಹೇಳ್ತಾ ಇದ್ದರು, ಎಲೆಕ್ಟ್ರಿಕ್ ಆಟೋಗಳನ್ನ ತುಂಬ ಜನ ಹುಡುಗಿರು ಓಡಿಸ್ತಾರೆ, ಬಟ್ ಗೇರ್ ಗಾಡಿಗಳನ್ನ ತುಂಬ ಕಮ್ಮಿ ಜನ ಓಡಿಸೋದು. ಆಕಾಶ್ ಹೊಸಕೋಟೆ ದಮ್ ಬಿರಿಯಾನಿಗೆ ಹೋಗಿದ್ದೆ. ಇವ್ರದ್ದು ಮೇಯ್ನ್ ಬ್ರ್ಯಾಂಚ್ ಬಂದು ಹೊಸಕೋಟೆಯಲ್ಲೇ ಇದೆ. ನಾನು ಹೋಗಿದ್ದು ಬಾಗಲಕುಂಟೆ ಬ್ರ್ಯಾಂಚ್ಗೆ. ನನ್ನ ಹಸ್ಬೆಂಡ್ ತುಂಬ ಸಲ ಇಲ್ಲಿಂದ ಪಾರ್ಸೆಲ್ ಮನೆಗೆ ತೊಗೊಂಬಂದಿದ್ದಾರೆ. ಫಾರ್ the first time ನಾನೇ ಹೋಗಿದ್ದೆ ಪಾರ್ಸೆಲ್ ತೊಗೊಂಬರೋಕ್ಕೆ ಮನೆಗೆ. ಪಾಪು ಇರೋ ಕಾರಣ ಪಾರ್ಸೆಲ್ ತೊಗೊಂಡೋಗಿ ಮನೇಲೇ ಊಟ ಮಾಡೋದು ಬೆಸ್ಟ್ ಆಪ್ಷನ್. ನನಗಂತೂ ಆಲ್ ಟೈಮ್ ಫೇವ್ರೇಟ್ ಅಂದರೆ ಬಿರಿಯಾನಿ. ನಾನೊಂಥರ ಬಿರಿಯಾನಿ ಲವರ್. ಹೆಸರುಘಟ್ಟ ಮೇನ್ ರೋಡಲ್ಲಿ ಡಿಮಾರ್ಟ್ ಆಪೋಸಿಟ್ ರೋಡಲ್ಲೇ ಈ ಒಂದು ದಮ್ ಬಿರಿಯಾನಿ ಬ್ರ್ಯಾಂಚ್ ಬರುತ್ತೆ. ಆ್ಯಕ್ಚುಲಿ ಇದು ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು. ನಾವು ಬೆಂಗಳೂರು ಮನೆಗೆ ಶಿಫ್ಟ್ ಆದಾಗ ಒಂದು 2 ಡೇಸ್ ಆಗಿತ್ತಷ್ಟೇ ಈ ಒಂದು ಬ್ರ್ಯಾಂಚ್ ಸ್ಟಾರ್ಟ್ ಆಗಿ. ಆಲ್ಮೋಸ್ಟ್ 6 ಮಂತ್ಸ್ ಆಯಿತು ನಾವು ಬೆಂಗಳೂರಿಗೆ ಶಿಫ್ಟ್ ಆಗಿ. ನಾವು ಬಂದಾಗಿಂದ ಅಬ್ಸರ್ವ್ ಮಾಡಿದ್ದೀನಿ, ತುಂಬ ರಶ್ ಇರುತ್ತೆ ಯಾವಾಗ ನೋಡಿದ್ರೂ. ಅದರಲ್ಲೂ ಈವ್ನಿಂಗ್ ಟೈಮ್ ಅಂತೂ ಕ್ಯೂ ಇರುತ್ತೆ ತುಂಬ. ಎಷ್ಟೋ ಟೈಮ್ ನಾವು ಕೂಪನ್ಸ್ನ ಲೈಕ್ ಪರ್ಚೇಸ್ ಮಾಡಿ, ಅಮೌಂಟ್ ಪೇ ಮಾಡಿ, ಮನೆಗೆ ಬಂದು ರಿಟರ್ನ್ ಹೋಗಿ ನನ್ನ ಹಸ್ಬೆಂಡ್ ತೊಗೊಂಬಂದಿದ್ದಾರೆ. ಸೊ ಅಷ್ಟು ಡಿಮ್ಯಾಂಡ್ ಇರುತ್ತೆ ಈ ಒಂದು ಬಿರಿಯಾನಿಗೆ.
ನಾನು ಯಾವಾಗಲೂ ಪೆಪ್ಸಿಗೆ ಐಸ್ ಕ್ಯೂಬ್ನ ಹಾಕ್ಕೊಂಡು ಬಿರಿಯಾನಿ ಜೊತೆ ಕುಡಿಯೋದು ನಂಗೊಂಥರ ಅಭ್ಯಾಸ. ವಿತೌಟ್ ಪೆಪ್ಸಿ ಬಿರಿಯಾನಿ ತಿಂದರೆ ಏನೋ ಒಂಥರ ಸಮಥಿಂಗ್ ಮಿಸ್ಸಿಂಗ್ ಅನ್ನೋ ಫೀಲಿಂಗ್ ಇರುತ್ತೆ. ಪೆಪ್ಸಿ, ಕೋಕೋ ಕೋಲಾ ಈ ಥರದ್ದೆಲ್ಲ ಹೆಲ್ತ್ ವೈಸ್ ಕೆಟ್ಟದ್ದು ಅಂತ ಗೊತ್ತಿದ್ರೂ ಕೂಡ ಕುಡಿತೀನಿ. ಬಹುಶಃ ತಪ್ಪು ಅಂತ ಗೊತ್ತಿದ್ರೂ ಮಾಡೋ ತಪ್ಪು ಇದು ಒಂದು. ಈವ್ನಿಂಗ್ ಮಂಡಕ್ಕಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಪ್ರಿಪೇರ್ ಮಾಡಿದ್ದೀನಿ ಮತ್ತು ಯಾವ ಇಂಗ್ರೀಡಿಯೆಂಟ್ಸ್ ಮತ್ತು ಏನೇನು ಹಾಕಿದ್ದೀನಿ, ಯಾವ ರೀತಿ ಮಾಡ್ತೀನಿ ಅಂತ ನಾನು ಆಲ್ರೆಡಿ ನನ್ನ ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಯಾರಿನ್ನೂ ಆ ವಿಡಿಯೋನ ನೋಡಿಲ್ಲ, go and check it out. ಇವಾಗ ರೆಗ್ಯುಲರಾಗಿ ನಾನು ಶಾರ್ಟ್ ವೀಡಿಯೋನ ಅಪ್ಡೇಟ್ ಮಾಡ್ತಲೇ ಇರ್ತೀನಿ. ಸಮ್ಟೈಮ್ಸ್ ಲಾಂಗ್ ವೀಡಿಯೋಸ್ ಅಪ್ಡೇಟ್ ಮಾಡೋಕ್ಕಾಗಿರಲ್ಲ, ಬಟ್ ಶಾರ್ಟ್ ವೀಡಿಯೋಸಲ್ಲಂತೂ ಪ್ರತಿದಿನ ನಿಮ್ಮನ್ನು ಸಿಗೋಣ ಅಂತ ಯಾವಾಗಲೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಶಾರ್ಟ್ ವೀಡಿಯೋನು ಕೂಡ ಚೆಕ್ ಮಾಡ್ಬೋದು. ಹಾಗೆ Pragathi Abhishek vlogs ಅಂತ ನನ್ನ ಇನ್ಸ್ಟಾಗ್ರಾಮ್ ID ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡೋದ್ರಿಂದ ನನ್ನ ಡೈಲಿ ಅಪ್ಡೇಟ್ಸ್ ನಿಮಗೆ ತಿಳಿಯುತ್ತೆ. ಮಳೆ ಥರ ಎನ್ವಿರಾನ್ಮೆಂಟ್ ಇದ್ದ ಕಾರಣ ಫಸ್ಟ್ ಟೆರೆಸಿಗೆ ಹೋಗಿ ಬಟ್ಟೆ ಎಲ್ಲ ತೊಗೊಂಬರೋಣ ಅಂತ ಹೋಗಿದ್ದೆ. ತುಂಬ ಗಾಳಿ ಬೀಸ್ತಾ ಇತ್ತು. ಸೊ ಡೆಫಿನೆಟ್ಲಿ ಇವತ್ತು ಮಳೆ ಬರುತ್ತೆ. ಕೊಂಡಜ್ಜಿಯಿಂದ ಬಂದಮೇಲೆ ಬೆಂಗಳೂರಿಗೆ ನೆಕ್ಸ್ಟ್ ಡೇ ವ್ಲಾಗ್. ಸೊ ಅಮ್ಮ ಮನೆಯಲ್ಲೇ ಪಾಪುಗೋಸ್ಕರ ಹೋಮ್ ಮೇಡ್ ಸಿರ್ಲ್ಯಾಕ್ನ ಮಾಡಿ ಕೊಟ್ಟು ಕಳಿಸ್ತಾರೆ. ಅದನ್ನು ಏರ್ ಟೈಟ್ ಗ್ಲಾಸ್ ಕಂಟೈನರಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಅಮ್ಮ ಮನೆಯಲ್ಲೇ ಮಾಡಿ ರಾಗಿ ಮಾಲ್ಟ್ ಪೌಡರ್ನ ಕೊಟ್ಟಿದ್ದಾರೆ. ಜಾಣ ಆ್ಯಸ್ ಆಫ್ now ರಾಗಿ ಇದು ಇಷ್ಟಪಡಲ್ಲ, ಬಟ್ ಸಮ್ಟೈಮ್ಸ್ ಒಂದೊಂದು ಟೈಮ್ ಕೊಡು, ಏನಾಗಲ್ಲ, ragi is very good to health ಅಂತ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಮನೇಲೇ ನಮ್ಮಮ್ಮ ಒಬ್ಬರೇ ಮಾಡಿ ಏಣಿನೂ ಕೂಡ ಕೊಟ್ಟು ಕಳಿಸಿದ್ದಾರೆ.
ನಾವು ಊರಿಗೆ ಹೋಗ್ತೀವಿ ಅಂತ ಗೊತ್ತಾದರೆ ನಮ್ಮಮ್ಮ ಕಿಚನ್ಗೆ ಹೋಗಿ ಅವ್ರಿಗೆ ಏನೇನಾಗುತ್ತೆ, ಏನೇನು ಅವಶ್ಯಕತೆ ಇರುತ್ತೆ ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿಕೊಂಡು ಪ್ರತಿ ಸಲನೂ ಕೂಡ ಕೊಟ್ಟು ಕಳಿಸ್ತಾರೆ. ಬಹುಶಃ ಅಮ್ಮನ ಪ್ರೀತಿನೇ ಹಾಗೆ ಅನಿಸುತ್ತೆ. ಅವರು ರುಚಿ ರುಚಿಯಾಗಿ ವೆರೈಟೀಸ್ ಆಫ್ ಕುಕ್ಕಿಂಗ್ ಅಥವಾ ನಮಗೆ ಬೇಕಾಗೋ ಅವಶ್ಯಕತೆ ಇರೋ ಎಲ್ಲ ಐಟಮ್ಸ್ನ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಕೊಟ್ಟು ಕಳಿಸೋದ್ರಲ್ಲೇ ಬಹುಶಃ ಅವರು ಇಡೀ ಜೀವನನ ಕಳೆದಿರ್ತಾರೆ. ನಮ್ಮಮ್ಮ ಅಂತೂ ಯಾವಾಗಲೂ ಅಷ್ಟೇ, ನನ್ನ ಕಾಲೇಜ್ ಡೇಸಲ್ಲಿ ನಾನು ಹಾಸ್ಟೆಲಲ್ಲಿ ಇದ್ದಾಗಲೂ ಕೂಡ ಅಷ್ಟೇ, ತುಪ್ಪ, ಉಪ್ಪಿನಕಾಯಿ ಅಥವಾ ಮಂಡಕ್ಕಿ ಏನಾದರೂ ಪ್ರತಿ ಸಲ ನಾನು ಊರಿಗೆ ಬಂದಾಗಲೂ ಅವರು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನಗೆ ಮಾಡಿ ಕೊಟ್ಟು ಕಳಿಸೋರು. ಸೊ ನನಗಂತೂ ನಮ್ಮಮ್ಮ ಅಂದರೆ ಒಂಥರ ಸ್ಟ್ರೆಂತ್. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಬದನೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ರೆಸಿಪಿನ ಆಲ್ರೆಡಿ ನನ್ನ ಶಾರ್ಟ್ ವೀಡಿಯೋದಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ go and check it out. ಕಾಯಿನ ಒಂದು ಚೀಲ ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ. ಲೈಕ್ ನನಗೆ ಸುಳಿಯೋಕ್ಕೆ ಬರೋದ್ರಿಂದ ನನಗೇನದು ಕಷ್ಟ ಆಗಲ್ಲ. ತುಮಕೂರಲ್ಲಿ ಲೈಕ್ ನಾನು ಜಾಸ್ತಿ ನನ್ನ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು ಕಾಯಿ ಸುಳ್ಕೊಡೋಕ್ಕೆ, because ನನಗೆ ಕುಡ್ಲಲ್ಲೆಲ್ಲ ಸುಳಿಯೋಕ್ಕೆ ಬರಲ್ಲ. ಸೊ ಹಾಗಾಗಿ ನಮ್ಮ ಅಪ್ಪಾಜಿ ನನಗೋಸ್ಕರ ಅಂತಲೇ ಒಂದು ದಸಿನ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ. ಊರಿಗೆ ಹೋಗ್ಬೇಕಾದ್ರೆ ಮನೇನ ಎಷ್ಟೇ ಕ್ಲೀನ್ ಮಾಡಿ ಹೋಗಿದ್ರು ಕೂಡ ಊರಿಂದ ಬಂದಮೇಲೆ ಅದೊಂಥರ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿರುತ್ತೆ. ಎಷ್ಟೇ ಸ್ಟ್ರೈನ್ ಆಗಿದ್ರೂ ಕೂಡ ಊರಿಂದ ಬಂದಮೇಲೆ ಅದನ್ನು ನೋಡೋಕ್ಕಾಗ್ದಲೇ ಫಸ್ಟ್ ಮನೆ ಕ್ಲೀನ್ ಮಾಡಿಬಿಡೋಣ ಅಂತ ನನಗಂತೂ ಫೀಲ್ ಆಗುತ್ತೆ. ಫಸ್ಟ್ ನಾನು ನಮ್ಮ ಜಾಣಂಗೆ ಊಟ ಮಾಡಿಸಿ ಅವನನ್ನು ಮಲಗಿಸ್ಬಿಡ್ತೀನಿ. ಆಮೇಲೆ ಒಂದೊಂದಾಗಿ ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ತಾ ಹೋಗ್ತೀನಿ.
ನನ್ನ ಫ್ಯಾಮಿಲಿಲೇ ತುಂಬ ಜನ ನನ್ನನ್ನು ಕೇಳ್ತಾಯಿದ್ರು ಜಾಣ ನಡೀತಾನ ಅಂತ. ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಜಾಣ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 15 ಡೇಸ್ ಆಗ್ತಾ ಬಂದಿದೆ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ please give a thumbs up and don't forget to subscribe to my channel and press the bell icon. So ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಸಿಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, take care, bye.